Hi friends, welcome back to my channel. ಇವತ್ತು ಸಂಡೇ, ಏನ್ ಕತೆ ನೋಡಿ ನಮ್ದು. ಆಕ್ಚುಲಿ ಒಂದಿನಾನು ಫ್ರೀ ಇಲ್ಲ. ಏನಂದ್ರೆ ಬೆಳಗ್ಗೆ ಎದ್ದು ಬಂದಿರೋದು ಶಾಪ್ಗೆ. ಏನಕ್ಕೆ ಅಂದ್ರೆ ಅರ್ಜೆಂಟು, ನೆನ್ನೆ ಆಕ್ಚುಲಿ ಅರ್ಜೆಂಟ್ ಬ್ಲೌಸ್ ಕೊಡ್ಬೇಕಿತ್ತು. ನಾನು ವರ್ಕ್ ಹಾಕ್ತಾ ಇದ್ದೆ, ಆಕ್ಚುಲಿ ಈ ಬ್ಲೌಸ್ ವರ್ಕ್ ಹಾಕ್ತಾ ಇದ್ದೆ. ಇದು ಒಂದ್ ಸ್ಲೀವ್ ಮಾತ್ರ ಆಗಿತ್ತು. ಆಗ ಸಂಜೆ ಫೋನ್ ಮಾಡಿದಾರೆ ಅವರು. ನಾನು ಎಲ್ಲಾ ಕಸ್ಟಮರ್ಗೂ ಹೇಳಿರ್ತೀನಿ, ಒಂದಿನ ಮುಂಚೆನೆ ಕಾಲ್ ಮಾಡಿ, ನನ್ಗೆ ಮರ್ತೋಗಿರೋ ಚಾನ್ಸಸ್ ಇರುತ್ತೆ, ರೆಡಿ ಆಗಿಲ್ಲ ಅಂದ್ರೂ ರೆಡಿ ಮಾಡಕ್ ನಂಗೆ ಟೈಮ್ ಸಿಗುತ್ತೆ ಅಂತ. ಅವರು ಇನ್ನೇನ್ ತಗೊಂಡೋಗಕ್ ಬರ್ಬೇಕು ಅವಾಗ ಕಾಲ್ ಮಾಡಿದ್ದಾರೆ. ಆಕ್ಚುಲಿ ವರ್ಕ್ ಕೂಡ ಆಗಿಲ್ಲ ಅದು. ಆ ಇದನ್ನ ಒಂದ್ ಸ್ಲೀವ್ ಆಗಿತ್ತಷ್ಟೇನೆ. ಇದನ್ನ ಎತ್ತಿಟ್ಬಿಟ್ಟು ಆ ಬ್ಲೌಸ್ನ ವರ್ಕ್ ಹಾಕಿ ರಾತ್ರಿ ಲೆವೆನ್ ತರ್ಟಿವರೆಗೂನು ಈ ಶಾಪಲ್ಲೇ ಇದ್ದು ಹನ್ನೊಂದುವರೆವರೆಗೂ ಆ ಬ್ಲೌಸ್ ವರ್ಕ್ ಹಾಕೊಂಡು ಮನೆಗೆ ಹೋಗಿ, ಹ್ಮ್ ಆಗ ಹನ್ನೊಂದುವರೆಲಿ ಹೋಗಿ ಊಟ ಮಾಡಿ ಅದನ್ನ ಬ್ಲೌಸ್ನ ಕಟ್ ಮಾಡಿ ಮಲ್ಕೊಂಡಿದ್ದು. ಆಮೇಲೆ ಬೆಳಗ್ಗೆ ನೋಡಿ, ಸಂಡೇ ಆದ್ರೆ ಸ್ವಲ್ಪ ಲೇಟ್ ಆಗಿ ಎದ್ದೇಳ್ತೀನಿ, ಆದ್ರೂನು ಇವತ್ ಸಂಡೇ ಬೇಗನೆ ಆರು ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ. ಆರೂವರೆಗೆ ಎದ್ದೆ, ಆರೂವರೆಗೆ ಎದ್ದು ಆರೂವರೆಗೆ ಎದ್ದು ಹ್ಮ್ ಆಮೇಲೆ ಹ್ಮ್ ಬಂದು ಇಲ್ಲಿಗೆ ಬಂದೆ. ಯಾಕಂದ್ರೆ ಈ ಬ್ಲೌಸ್ನ ಫುಲ್ ಕಂಪ್ಲೀಟ್ ಮಾಡ್ಬೇಕಿತ್ತು. ಆ ಬೆಳಗ್ಗೆ ಬೇಗ ಬಂದು ಫುಲ್ ಈ ಬ್ಲೌಸ್ನ ವರ್ಕ್ ವರ್ಕ್ ಹಾಕೊಂಡು ಕಟ್ ಮಾಡಿಟ್ಟಿದ್ನಲ್ಲ ನೈಟು, ಆ ಬ್ಲೌಸ್ನ ಸ್ಟಿಚ್ ಮಾಡಿ ಸ್ಟಿಚ್ ಮಾ ಸ್ಟಿಚ್ ಮಾಡೋ ಕುತ್ಕೋತಾ ಇದ್ದೆ. ಅವಾಗ ಕಾಲ್ ಬಂತು ನನಗೆ, ರಿಸೀವ್ ಮಾಡ್ಲಿಲ್ಲ ಫಸ್ಟ್ ಕಾಲು. ಆಮೇಲೆ ಇನ್ನೊಂದು ಕಾಲ್ ಗಂಟೆ ಬಿಟ್ಬಿಟ್ಟು ರಿಸೀವ್ ಮಾಡಿದೆ. ಆ ರೆಡಿ ಮಾಡಿದೀನಿ, ಆ ಉಕ್ಸ್ ಹಾಕ್ತಾ ಇದೀನಿ, ಕೊಟ್ಟು ಕಳಿಸ್ತೀನಿ ಅಂತ ಹೇಳಿ, ಆ ನಮ್ಮ ಹಸ್ಬೆಂಡ್ ಜೊತೆನೆ ಕೊಟ್ಟು ಕಳಿಸ್ತೀನಿ ಅಂತ ಹೇಳ್ದೆ. ಅವ್ರು ಆಕ್ಚುಲಿ ಅಂಗಡಿ ಇಟ್ಟಿದ್ದಾರೆ ಅಲ್ಲಿ ನಮ್ಮ ಮನೆ ಹತ್ರನೇ ಅವ್ರದ್ದು. ಕೊಟ್ಟು ಕಳಿಸ್ತೀನಿ ಅಂತ ಹೇಳ್ದೆ. ಸರಿ ಕೊಟ್ಟು ಕಳ್ಸು ಅಂತ ಹೇಳಿದ್ರು. ಎಷ್ಟು ಎಂಟು ಗಂಟೆ ಅಷ್ಟರಲ್ಲಿ ಬ್ಲೌಸ್ ಎಲ್ಲ ಮುಗಿಸಿ ಉಕ್ಸೆಲ್ಲ ಹಾಕಿ ಓವರ್ಲಾಕ್ ಎಲ್ಲ ಮಾಡಿ ಆ ನಮ್ಮ ಮನೆಯವ್ರ ಹತ್ರ ಕೊಟ್ಟು ಕಳಿಸ್ದೆ ಬ್ಲೌಸು. ಅದಾದ ತಕ್ಷಣ ಈ ಬ್ಲೌಸ್ ವರ್ಕ್ ಆಗ್ತಿತ್ತಲ್ವಾ, ವರ್ಕ್ ಆಗೋ ಟೈಮಲ್ಲಿ ಆಕ್ಚುಲಿ ಇದು ಕೊಡ್ಬೇಕಿತ್ತು ನಾನು. ಇದು ಇನ್ನೂ ಒಂದು ಬ್ಲೌಸ್ ಇದೆ ಇವಳ್ದು, ಚಂದನ ಅಂತ ಹೇಳಿ ತಮ್ಮ ಟೈಲರಿಂಗ್ ಕ್ಲಾಸಿಗೆ ಅಂತ ಬರ್ತಿದ್ಲಲ್ವಾ, ಹ್ಮ್ ಅವಳ್ದು ಆಕ್ಚುಲಿ ಅವಳ ಬ್ಲೌಸ್ ಇದು. ಇದನ್ನ ಹ್ಮ್ ನೋಡಿ, ಇದು ಈ ತರ ಬೋಟ್ ನೆಕ್, ಇದನ್ನ ಕಟ್ ಮಾಡಿ ಇದನ್ನ ಸ್ಟಿಚ್ ಮಾಡಿದ್ನಾ. ಇದು ವರ್ಕ್ ಆಗೋ ಅಷ್ಟರಲ್ಲಿ ಇದನ್ನ ಕಟ್ ಮಾಡಿ ಸ್ಟಿಚ್ ಮಾಡಿದೆ. ಆ ಸ್ಲೀವಿಗೆ ಈ ತರ ನೆಟ್ ಕ್ಲಾತ್ನ ಇಟ್ಟಿದ್ದೀನಿ, ಪಫ್ ಮಾಡಿದೀನಿ ಈ ತರ ಹ್ಮ್ ಸ್ಟಿಚ್ ಮಾಡಿದೀನಿ. ಆಕ್ಚುಲಿ ಇವಳಿಗೆ ಇನ್ನ ಒಂದು ಇಲ್ಲಿ ಬೋ ಮಾಡ್ಬೇಕಂತೆ, ಬಟ್ಟೆನೇ ಇಲ್ಲ, ಏನ್ ಮಾಡೋದು, ಹ್ಮ್ ಬಟ್ಟೆ ಇಲ್ಲ, ನೆಟ್ ಕ್ಲಾತ್ ಅಲ್ಲೇನೆ ಮಾಡ್ಬೇಕು. ಮಾಡಿದ್ರೆ ಇನ್ ಬಟನ್ಸ್ ಹಾಕಿಲ್ಲ ಏನಿಲ್ಲ. ಇದೊಂದು ರೆಡಿ ಮಾಡಿದ್ನಾ. ಇದು ರೆಡಿ ಆದ ತಕ್ಷಣ ಈ ಬ್ಲೌಸ್ ವರ್ಕ್ ಆಯ್ತಾ, ವರ್ಕ್ ಆದ ತಕ್ಷಣ ಇದನ್ನ ಕಟ್ ಮಾಡಿ ಸ್ಟಿಚ್ ಮಾಡಿ ಆ ಉಕ್ಸ್ ಎಲ್ಲ ಹಾಕಿ ರೆಡಿ ಆಗಿದೆ. ಅವ್ರು ಆಕ್ಚುಲಿ ಇವಾಗ ಪೇಮೆಂಟ್ ಕೂಡ ಮಾಡಿದ್ದಾರೆ, ಅವರಿಗೆ ಕಳಿಸ್ಬೇಕು ಇವಾಗ, ಅಂದ್ರೆ ಪೋರ್ಟರ್ ಮಾಡ್ಬೇಕು. ಆಕ್ಚುಲಿ ಅವ್ರಿಗೇನೋ ಫಂಕ್ಷನ್ ಇದೆಯಂತೆ, ಹಾಗಾಗಿ ಇವ್ರು ಕೂಡ ಕಳ್ಸೋದ್ ಲೇಟೇ ಮಾಡಿದ್ರು. ಆ ಆದಷ್ಟು ಬೇಗ ವರ್ಕ್ ಮಾಡಿ ನಾನು ಅವರಿಗೆ ಸ್ಟಿಚ್ ಮಾಡಿ ಕಳಿಸ್ತಾ ಇದ್ದೀನಿ ಇವಾಗ. ಇದಕ್ಕೆ ಎಲ್ಲ ಆಗಿದೆ, ಉಕ್ಸ್ ಎಲ್ಲ ಹಾಕಿ ಓವರ್ಲಾಕ್ ಎಲ್ಲ ಮಾಡಿ ಸ್ಯಾರಿ ಫಾಲ್ಸು ಎಲ್ಲ ಮಾಡಿ ರೆಡಿ ಆಗಿದೆ. ಇದಕ್ಕೊಂದ್ ಸ್ವಲ್ಪ ಒಂದೊಂದೊಂದೊಂದು ಅಲ್ಲಲ್ಲಿ ಸ್ಟೋನ್ಸ್ ಹಾಕೋದಿದೆ, ಅದು ಹಾಕ್ತಾ ಇದ್ದೀನಿ ಇವಾಗ. ಆಕ್ಚುಲಿ ಅವರೇ ಕಾಲ್ ಮಾಡ್ತಾ ಇದ್ದಾರೆ. ಹ್ಮ್ ಎಲ್ಲ ರೆಡಿ ಆಗಿದೆಯಲ್ಲ, ಇದೊಂದು ಸ್ವಲ್ಪ ಸ್ಟೋನ್ ಹಾಕ್ಬಿಟ್ಟು ಅವ್ರಿಗೆ ಕಳಿಸ್ಬೇಕು ಅಷ್ಟೇ, ಇನ್ನೇನಿಲ್ಲ ಕೆಲಸ. ಇದಾದ ತಕ್ಷಣ ನಾನು ಆಕ್ಚುಲಿ ನಮ್ದು ಇವತ್ತು ಪ್ಲಾನಿಂಗೇ ಬೇರೆ ಇತ್ತು. ಮತ್ತೆ ಇನ್ನೊಬ್ರು ವೇಟ್ ಮಾಡೋ ನಮ್ಮ ಹಾಸನ್ ಅವರೇ ಅಂತ, ಇಲ್ಲಿ ಹುಳಿಮಾವು ಅಂದ್ರೆ ಇಲ್ಲಿಂದ ಒಂದು ಅರ್ಧ ಅರ್ಧ ಗಂಟೆ ಆಗುತ್ತೆ ಜರ್ನಿ. ಅವ್ರು ಕಾಲ್ ಮಾಡಿದ್ರು, ಇಲ್ಲ ಊರ್ಗ್ ಹೋಗ್ತಾ ಇದೀವಿ ಅಷ್ಟ್ರಲ್ಲಿ ಇವತ್ ಬಂದ್ಬಿಟ್ಟು ಕೊಟ್ಟು ಹೋಗ್ತೀನಿ ಬಟ್ಟೆಗಳನ್ನ ಅಂತ ಹೇಳಿ. ನಾನು ಇಲ್ಲ ಈಗ ಹೊರಟೆ, ನಾನು ಶಾಪಲ್ಲಿ ಇರಲ್ಲ ಅಂತ ಹೇಳಿದೆ, ಬಟ್ ಊರಿಗೆ ಹೋಗ್ತಾ ಇದೀವಿ ಕೊಟ್ಟು ಹೋಗ್ತೀವಿ ಅಂದ್ರು. ಸರಿ ಅಂತ ಅವ್ರಿಗೆ ವೆಯ್ಟ್ ಮಾಡ್ತಾ ಇದೀನಿ. ಹ್ಮ್ ಅವ್ರ ಹತ್ರ ಬಟ್ಟೆ ಕಲೆಕ್ಟ್ ಮಾಡ್ಕೊಂಡು ನಾನು ಆಕ್ಚುಲಿ ಇವತ್ತು ನಮ್ದು ಬೇರೆನೆ ಪ್ಲಾನಿಂಗ್ ಇತ್ತು. ನಮ್ಮ ಅತ್ತಿಗೆ ಮಕ್ಳು ಬಂದಿದಾರಲ್ಲ ಇಬ್ರುನು, ಅವ್ರನ್ನ ಎಲ್ಲೂ ಕರ್ಕೊಂಡು ಹೋಗಿಲ್ಲ ಹೊರಗಡೆ, ಇವತ್ತು ಕರ್ಕೊಂಡು ಹೋಗ್ಬೇಕು ಅಂತ ಇದ್ದಿದ್ದು. ಆ ಎಲ್ಲೂ ಕರ್ಕೊಂಡು ಹೋಗಕ್ ಆಗಿಲ್ಲ. ಇವಾಗ ಅದೇ ಇನ್ನೇನು ಆ ಈವ್ನಿಂಗ್ ಮೇಲೆ ಎಲ್ಲಾದ್ರೂ ಹೊರಗಡೆ ಕರ್ಕೊಂಡು ಹೋಗ್ ಬರ್ಬೇಕು. ಆಕ್ಚುಲಿ ನಮ್ಮ ಮನೆಯವರು ಆ ಬಾ ಇದು ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗ್ಬಿಟ್ ಬರೋಣ, ಮಕ್ಳನ್ನ ಕರ್ಕೊಂಡು ಹೋಗಿಲ್ವಲ್ಲ ಅಂತ ಬಾ ಬಾ ಅಂತ ಫೋರ್ಸ್ ಮಾಡಿದ್ರು. ಬಟ್ ನನ್ಗೆ ಇದು ಸ್ಟಿಚ್ ಮಾಡೋದಿತ್ತಲ್ವಾ, ಅಲ್ಲಿಗೂ ಕೂಡ ಹೋಗಿಲ್ಲ. ಅವರು ಅಷ್ಟ್ರಲ್ಲಿ ಬರ್ತಾರೆ ಮುಗಿಸ್ಕೊಂಡು, ಸ್ವಿಮ್ಮಿಂಗ್ ಮುಗಿಸ್ಕೊಂಡು ಬಂದ್ರೆ ನಾವೆಲ್ಲಾದ್ರೂ ಹೊರಗಡೆ ರೆಡಿಯಾಗಿ ಹೋಗ್ಬೇಕು. ನಾನು ಇವಾಗ ಹೋಗಿ ಸ್ನಾನ ಮಾಡಿ ರೆಡಿಯಾಗಿ ಹೊರಗಡೆ ಹೋಗ್ಬೇಕು. ನೋಡಿ ಬೆಳಗ್ಗೆಯಿಂದ ಎಲ್ಲಿ ಒಂದಿನಾದ್ರೂ ಫ್ರೀ ಮಾಡ್ಕೊಳ್ಳೋಣ ಅಂದ್ರೂ ಕೂಡ ಫ್ರೀ ಆಗ್ತಿಲ್ಲ. ಆ ಏನ್ ಮಾಡೋದು, ಯಾವಾಗ ಫ್ರೀ ಆಗ್ತೀವಿ ಗೊತ್ತಿಲ್ಲ. ಆಕ್ಚುಲಿ ನನ್ನ ಕೆಲ್ಸಗಳು ಇನ್ನ ತುಂಬಾ ಬೇರೆ ಬೇರೆ ಕೆಲ್ಸಗಳು ತುಂಬಾ ಇದೆ, ಬಟ್ ಇದ್ರಲ್ಲಿ ನನಗೆ ಫ್ರೀ ಮಾಡ್ಕೊಳಕ್ ಆಗ್ತಿಲ್ಲ. ಆ ಏನ್ ಮಾಡೋದು ಹೇಳಿ. ಅದು ಇಷ್ಟಪಟ್ಟು ಮಾಡಿಲ್ಲ ಅಂತ ಅಂದ್ರೂನು ಅದು ನನ್ ಬಿಟ್ಟು ಹೋಗ್ತಾ ಇಲ್ಲ ಇದು ಟೈಲರಿಂಗ್ ಅನ್ನೋದು. ಆ ಏನಪ್ಪಾ ಅಂದ್ರೆ ನನ್ ಮಾಡಕ್ಕೆ ಅಷ್ಟೊಂದೇನು ಇಷ್ಟಪಟ್ಟು ಮಾಡ್ತೀನಿ ಅಂತ ಇಲ್ಲ, ಬಟ್ ಅದು ಬಿಟ್ಟು ಹೋಗಲ್ಲ. ನನ್ ಯಾವಾಗ ಫ್ರೀ ಆಗ್ ನಾನ್ ಅನ್ಕೊಳ್ಳೋದು, ಯಾಕಂದ್ರೆ ಯಾವಾಗ್ಲೂ ಅನ್ಕೊಳ್ಳೋದು ಯಾವಾಗಪ್ಪ ಫ್ರೀ ಆಗ್ತೀನಿ, ಯಾವಾಗ ಯಾವಾಗ ಫ್ರೀ ಆಗ್ತೀನಿ ಅಂತ. ಬಟ್ ಫ್ರೀನೇ ಆಗ್ತಿಲ್ಲ, ಏನ್ ಮಾಡೋದು ಹೇಳಿ, ಫ್ರೀ ಆಗ್ತಾನೆ ಇಲ್ಲ. ಆ ಸರಿ ನೋಡೋಣ, ಆ ಈ ವೀಕಲ್ಲಿ ಒಂದ್ ಆದಷ್ಟು ಮುಗಿಸ್ಬೇಕು ಅಂತ ಅನ್ಕೊಂಡಿದೀನಿ. ಎಷ್ಟಾಗುತ್ತೆ ಅಷ್ಟು ಆ ಮುಗಿಸಿ ಬೇರೆ ಕೆಲ್ಸಗಳಿದೆ ಅದನ್ನೆಲ್ಲ ಸ್ಟಾರ್ಟ್ ಮಾಡ್ಬೇಕು. ಆ ಹಂಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ ನಾನು. ಹ್ಮ್ ನೋಡಿ ಇಷ್ಟೆಲ್ಲ ಇದೆ ಅಂದ್ರೆ ಒಂದಕ್ಕೆ ಕಮಿಟ್ ಆದ್ವಿ ಅಂತ ಅಂದ್ರೆ, ನಮ್ಗೊಂದ್ ಕೆಲ್ಸ ಕೈ ಹಿಡೀತು ಅಂತ ಅಂದ್ರೆ ಹ್ಮ್ ಅದು ಹಂಗೇನೆ, ಅದು ನಮ್ ನಮ್ಮನ್ ಬಿಟ್ಟು ಹೋಗಲ್ಲ. ಹಂಗೆ ನನ್ಗೂನು ಇದು ಒಂಥರ ಹಂಗೆ ಆಗಿದೆ ನೋಡಿ. ನಾನು ಆಕ್ಚುಲಿ ನಾನು ಏನ್ ಮಾಡಿರೋದು, ನಾನು ಏನ್ ಮಾಡ್ತಾ ಇದ್ದೀನಿ, ನಾನು ಎಲ್ ಎಲ್ ಬಿ ಮಾಡ್ಕೊಂಡು ನನ್ನ ಫ್ರೆಂಡ್ಸ್ ಎಲ್ಲರೂನು ಪ್ರಾಕ್ಟೀಸ್ ಮಾಡಿ ಆಲ್ರೆಡಿ ಅವ್ರಿಗೆ ಆರು ಏಳು ವರ್ಷ ಎಲ್ಲ ಸರ್ವಿಸ್ ಆಗಿದೆ ಎಜುಕೇಶನ್ ಕಂಪ್ಲೀಟ್ ಆದ್ಮೇಲೆ. ನಾನು ಬಟ್ಟೆ ಹೊಲ್ಕೊಂಡ್ ಕೂತಿದ್ದೀನಿ. ಏನ್ ಮಾಡ್ತೀರಾ ಹಿಂಗಾದ್ರೆ ಹೆಂಗೆ ಕತೆ, ನಾನು ಯಾವಾಗ ಹೋಗ್ತೀನಿ ಪ್ರಾಕ್ಟೀಸಿಗೆ?
ಏನ್ ಮಾಡ್ತೀರಾ ಏನ್ ಗೊತ್ತಾ, ಒಂದು ಹೇಳ್ಬೇಕಂದ್ರೆ ನಾವು ಮಕ್ಳಿಗೋಸ್ಕರ ಹ್ಮ್ ಕೆಲವೊಂದನ್ನ ಕೆಲವೊಂದಕ್ಕೆ ಕಮಿಟ್ ಆಗ್ಬೇಕಾಗುತ್ತೆ, ಕೆಲವೊಂದನ್ನ ತ್ಯಾಗ ಮಾಡ್ಬೇಕಾಗುತ್ತೆ ಮಕ್ಳಿಗೋಸ್ಕರ. ಆ ಏನ್ ಮಾಡಂಗಿಲ್ಲ. ತುಂಬಾ ಜನದ ಹೆಣ್ಮಕ್ಳ ಪರಿಸ್ಥಿತಿ ಇದೇನೆ, ಇದೇ ತರ ಹೆಣ್ಮಕ್ಳ ಪರಿಸ್ಥಿತಿ ಇದೆ. ಏನಂದ್ರೆ ಅವರಿಗೆ ಪಾಪ ಮಕ್ಳು ನೋಡ್ಕೊಳ್ಳೋರು ಇಲ್ಲ, ಮಕ್ಳು ನೋಡ್ಕೊಳ್ಳೋರು ಇಲ್ದೇ ಇರೋದಕ್ಕೆ ಸುಮ್ನೆ ಟೈಮು ವೇಸ್ಟ್ ಆಗ್ತಾ ಇದೆ ಅವ್ರದ್ದು. ಆ ನಾನ್ ಹೇಳೋದೇನಂತಂದ್ರೆ ಎಲ್ಲಾ ಹೆಣ್ಮಕ್ಳಿಗೂ ಒಂದಲ್ಲ ಒಂದು ಸ್ಕಿಲ್ ಇದ್ದೇ ಇರುತ್ತೆ. ನೀವ್ ಅದನ್ನ ಐಡೆಂಟಿಫೈ ಮಾಡಿ ಆದಷ್ಟು ನಿಮ್ಮನ್ನ ನೀವು ಬ್ಯುಸಿಯಾಗಿ ಇಟ್ಕೊಳ್ಳಿ. ಆ ಯಾವಾಗ್ಲೂನು ನಾನೇ ನಾನು ಎಷ್ಟೋ ಸರಿ ಹೇಳ್ತಾ ಇರ್ತೀನಿ ಆಕ್ಚುಲಿ, ಆ ನನ್ನ ಹಸ್ಬೆಂಡಿಗೆ ಹೇಳ್ತಿರ್ತೀನಿ ಎಷ್ಟೋ ಸರಿ, ಆ ನಾನು ಆಕ್ಚುಲಿ ನಿನ್ನನ್ ಮದ್ವೆ ಆಗ್ಬಾರ್ದಿತ್ತು, ಬೇರೆ ಯಾರನ್ನಾದ್ರೂ ಮದ್ವೆ ಆಗಿದ್ರೆ ಹ್ಮ್ ನಾನು ಆರಾಮಾಗಿ ಕೆಲಸ ಮಾಡಕ್ ನಂಗೆ ಇಷ್ಟ ಇಲ್ಲ, ನಾನು ಬೇರೆ ನಾನು ಪ್ರಾಕ್ಟೀಸ್ ಮಾಡ್ತಾ ಇರ್ಬೋದಿತ್ತು. ಆ ಇವಾಗ ನಿನ್ನನ್ ಮದ್ವೆ ಆಗಿರೋದಕ್ ನಾನ್ ನೋಡು ಈ ಕೆಲಸ ಮಾಡ್ತಾ ಇದೀನಿ. ಏನಕ್ಕಂದ್ರೆ ಬೇರೆ ಯಾರನ್ನಾದ್ರೂ ಮದ್ವೆ ಆಗಿದ್ದಿದ್ರೆ ನನ್ಗೆ ಮಕ್ಳು ನೋಡ್ಕೊಳ್ಳೋರು, ಅತ್ತೆ ಮಾವ ಆ ಫ್ಯಾಮಿಲಿ ಯಾರಾದ್ರೂ ಬರ್ತಾ ಇದ್ರು ಅನ್ಸುತ್ತೆ, ಅವ್ರು ನೋಡ್ಕೋತಾ ಇದ್ರು, ನಾನ್ ಆರಾಮಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಮತ್ತೊಂದು ನಾನ್ ಮಾಡ್ಕೋಬೋದಿತ್ತು. ನನ್ಗೆ ಇವಾಗ ಇವಾಗ್ಲೂ ಕೂಡ ಓದಕ್ ತುಂಬಾ ಇಷ್ಟ ಇದೆ, ನಾನು ಎಲ್ಲೆಲ್ಲೇ ಮಾಡ್ಬೇಕಂತ ತುಂಬಾ ಆಸೆ ಇದೆ ನನ್ಗೆ. ಇವಾಗ್ಲೂನು ಯಾರಾದ್ರೂ ಮನೆಯಲ್ಲಿ ಮಕ್ಳು ನೋಡ್ಕೊಂಡು ಆ ಇರ್ತಾರೆ ಅಂದ್ರೆ ಇವಾಗ ಕೂಡ ಹೋಗ್ತೀನಿ, ನನ್ಗೆ ತುಂಬಾ ಇಷ್ಟ ಇದೆ ಓದಕ್ಕೆ. ಬಟ್ ಏನ್ ಮಾಡೋದು, ಯಾರು ಇಲ್ದೇ ಇರೋದಕ್ಕೆ. ಅದಕ್ಕೆ ಹೇಳ್ತಾ ಇರ್ತೀನಿ ನೋಡು, ಅದ್ ಯಾರಾದ್ರೂ ಇರ್ತಾ ಇದ್ರು, ಮೇ ಬಿ ಫ್ಯಾಮಿಲಿ ಅವ್ರು ಇರ್ತಿದ್ರು, ಅವ್ರು ಮಕ್ಳು ನೋಡ್ಕೋತಾ ಇದ್ರು, ಈಗ ನೋಡು ನಾನೇ ಎಲ್ಲ ಮಾಡ್ಬೇಕಾಗಿದೆ ಅಂತ ಹೇಳಿ. ಇದ್ರಲ್ಲೂ ಒಂಥರ ಖುಷಿ ಇರುತ್ತೆ, ಮಕ್ಳಿಗೋಸ್ಕರ ನಾವು ಇದನ್ನೆಲ್ಲ ಮಾಡ್ಲೇಬೇಕಾಗುತ್ತೆ, ಏನು ಮಾಡಂಗಿಲ್ಲ. ಆ ನಾನು ಒಂದ್ ಸ್ವಲ್ಪ ಹಂಗೆ, ಅಂದ್ರೆ ಮಕ್ಳಿಗೆ ಒಂದ್ ಸ್ವಲ್ಪನೂ ಏನು ಆಗ ಆಗಂಗಿಲ್ಲ ನನ್ಗೆ. ಆಕ್ಚುಲಿ ಶಾಪ್ ಓಪನ್ ಮಾಡಿದ್ಮೇಲೆ ಇಲ್ಲೇ ಇದೆ ಮನೆ ಹತ್ರದಲ್ಲೇನೆ, ಆದ್ರೂನು ಇನ್ನೂ ಹತ್ರ ಮಾಡ್ಬೇಕು ಇನ್ನೂ ಹತ್ರ ಮಾಡ್ಬೇಕು ಅಂತೀನಿ. ಇಲ್ಲೇ ಎದುರುಗಡೆ ಒಂದು ಮನೆ ಇದೆ, ಅಲ್ಲಿಗೆ ಹೋಗೋಣ, ನಮ್ಮ ಮನೆಯವ್ರಿಗೆ ಇಷ್ಟ ಇಲ್ಲ ಅದು. ಆ ಇಲ್ಲ ನಿಯರ್ ಇದು ಶಾಪ್ ಆಗ್ಬೇಕು, ಇಲ್ಲೇ ಪಕ್ಕದಲ್ಲೇ ಇರ್ಬೇಕು ಮನೆ, ಆ ತರ ಯೋಚನೆ ಮಾಡ್ತೀನಿ ನಾನು. ಆ ಯೋಚನೆ ಮಾಡ್ತೀನಿ. ಅದಕ್ಕೋಸ್ಕರನೇ ನೋಡಿ ಇವಾಗ ಮಕ್ಳು ನೋಡ್ಕೊಳ್ಳೋಕೋಸ್ಕರನೇ ನಾನು ನಮ್ಮ ಅತ್ತಿಗೆ ಮಗಳನ್ನ ಬರಕ್ ಹೇಳಿರೋದು. ಇಬ್ರು ಬಂದಿದ್ದಾರೆ, ಮಗ ಮಗಳು ಇಬ್ರು ಬಂದಿದ್ದಾರೆ. ಆ, ನನಗೆ ಮಕ್ಳಿಗೆ ಏನು ಆಗಂಗಿಲ್ಲ, ಅವರು ಬೇಜಾರ್ ಮಾಡ್ಕೊಳಂಗಿಲ್ಲ ಏನೂನು. ಅವ್ರ್ ಬೇಜ ಮಕ್ಳು ಬೇಜಾರ್ ಮಾಡ್ಕೊಂಡ್ರೆ ನನಗೆ ಬೇಜಾರಾಗುತ್ತೆ. ಅವ್ರು ಅಳೋದಕ್ಕಿಂತ ಮುಂಚೆ ನಾನೇ ಹತ್ಬಿಡ್ತೀನಿ. ಯಾಕಂದ್ರೆ ಅಯ್ಯೋ ಎಷ್ಟು ಮಾಡಿದ್ರೇನು ಮಕ್ಳು ನೋಡ್ಕೊಳಕ್ ಆಗ್ತಿಲ್ವಲ್ಲ ಅನ್ನೋ ತರ ಫೀಲಿಂಗ್ ಬಂದ್ಬಿಡುತ್ತೆ. ಹಂಗಾಗಿ ನಾನ್ ಮಕ್ಳನ್ ಬಿಟ್ಟು ಎಲ್ಲೂ ಹೋಗೋ ಸ್ಥಿತಿನಲ್ಲಿ ಇಲ್ಲ. ಹ್ಮ್ ಮಕ್ಳ ಜೊತೆಗೆ ಮಕ್ಳನ್ ನೋಡ್ಕೊಂಡು ಏನಾದ್ರು ಮಾಡ್ಬೇಕು, ಅದಕ್ಕೋಸ್ಕರ ಮಾಡ್ತಾ ಇದೀನಿ ಮಾಡ್ತಾ ಇದೀನಿ ಚೆನ್ನಾಗೇ ಮಾಡ್ತಾ ಇದೀನಿ. ಚೆನ್ನಾ ಅಂದ್ರೆ ಕಷ್ಟ ಪಡ್ತಾ ಇದೀನಿ. ಅಂದ್ರೆ ನನ್ಗೆ ನಾನ್ ಅನ್ಕೊಂಡಿರೋ ತರ ಇನ್ನು ಮಾಡ್ಬೇಕು ಅಂತ ಅಂದ್ರೆ ಆ ಕರೆಕ್ಟ್ ಆಗಿ ವರ್ಕರ್ಸ್ ಎಲ್ಲ ಬೇಕು. ನಾನು ಇನ್ನು ಏನೇನ್ ಅನ್ಕೊಂಡಿದ್ನಿ ಅದನ್ನೆಲ್ಲ ಮಾಡ್ಬೇಕು ಅಂದ್ರೆ ನಾ ಆದಷ್ಟು ಬೇಗ ನನ್ಗೆ ನಾನ್ ಅನ್ಕೊಂಡಿರೋ ತರ ಎಲ್ಲ ಆಯ್ತು ಅಂದ್ರೆ ಆ, ಖುಷಿ.
ಆ, ಏನಿಲ್ಲ. ಬಟ್ ವರ್ಕರ್ಸ್ ಎಲ್ಲ ಬೇಕು ನನಗೆ ಇನ್ನ ತುಂಬಾ. ಹ್ಯಾಂಡ್ ವರ್ಕ್ ಮಾಡ್ಸೋಣ ಅಂತಿದ್ದೀನಿ, ಹ್ಯಾಂಡ್ ವರ್ಕ್ನವ್ರನ್ನು ಕರ್ಸ್ಬೇಕು. ಹ್ಮ್ ಬಟ್ ಎಲ್ಲದಕ್ಕೂ ನೋಡಿ ಅವ್ರನ್ನ ಕರ್ಸಿದ್ರೆ ಅವರಿಗೆ ರೂಮ್ ಮಾಡ್ಕೊಡ್ಬೇಕು. ಈಗಿರೋ ಪರಿಸ್ಥಿತಿನಲ್ಲಿ ಸ್ವಲ್ಪ ಎಲ್ಲಾನು ಮೇಂಟೈನ್ ಮಾಡೋದ್ ಕಷ್ಟ, ಇನ್ನು ಸ್ವಲ್ಪ ದಿನ ಹೋಗ್ಲಿ ಅಂತ ಹೇಳಿ. ಈಗ ಅವರಿಗೆಲ್ಲ ಮನೆ ಮಾಡ್ಕೊಡ್ಬೇಕು, ರೂಮ್ ರೆಂಟು ಅದು ಇದು ಎಲ್ಲ ನೋಡ್ಬೇಕಂದ್ರೆ ನಮಗೂ ವರ್ಕೌಟ್ ಆಗಂಗ್ ಇರ್ಬೇಕಲ್ವಾ? ಅದಕ್ಕೋಸ್ಕರ ಒಂಚೂರು ಯೋಚನೆ ಮಾಡ್ತಾ ಇದ್ದೀನಿ. ಹ್ಮ್ ನೋಡೋಣ, ಆದಷ್ಟು ಹ್ಯಾಂಡ್ ವರ್ಕ್ ಮಾಡೋರು ಆ, ಬಂದು ಅವರೇ ಹೋಗೋ ತರ ಇದ್ರೆ ನಮ್ಗೆ ತುಂಬಾ ಒಳ್ಳೇದು. ಯಾಕೆ ಯಾಕಂದ್ರೆ ಇವಾಗ ಬರ್ತಾ ಇದಾರಲ್ಲ ತಾತ, ಆ ತರ ಯಾರಾದ್ರೂ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಆ ನೋಡೋಣ ಏನೇನಾಗುತ್ತೆ ಅಂತ ಮುಂದೆ. ಹಾಗಾಗಿ ಹ್ಮ್ ನೋಡಿ, ಮಕ್ಳಿಗೋಸ್ಕರ ನಾವ್ ಇದನ್ನೆಲ್ಲ ಆ ನೋಡ್ಕೊಂಡು ಸಹಿಸ್ಕೊಂಡು ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಕೆಲವೊಂದು ಎಲ್ಲಾ ಹೆಣ್ಮಕ್ಳು, ನಾನು ಹೇಳ್ತಾ ಇರೋದೇನಂದ್ರೆ, ತುಂಬಾ ಜನ ಹೆಣ್ಮಕ್ಳು ತುಂಬಾ ಓದಿರ್ತಾರೆ, ಓದ್ಕೊಂಡು ನಾವ್ ಏನು ಮಾಡಕ್ ಆಗ್ತಿಲ್ವಲ್ಲ ಅಂತ ಬೇಜಾರ್ ಮಾಡ್ಕೋತಾ ಇರ್ತಾರೆ, ಆ ಸೋಂಬೇರಿಗಳ ತರ. ಮತ್ತೆ ಪ್ರತಿಯೊಂದಕ್ಕೂ ಆ ನನ್ನ ಫ್ರೆಂಡು ಮೊನ್ನೆ ಕಾಲ್ ಮಾಡಿದ್ಲು, ಅವಳು ಹೇಳ್ತಿದ್ಲು, ಹ್ಮ್ ನಾನು ಟೀಚರ್ ಕೆಲ್ಸ ಮಾಡ್ತಿದ್ನಲ್ವಾ, ನನ್ಗೆ ಅವಾಗ ಏನು ಅನಿಸ್ತಾ ಇರ್ಲಿಲ್ಲ, ಆ ನನ್ ನನ್ಗೆ ಖರ್ಚಿಗೆ ನಾನೇ ಮಾಡ್ಕೋತಾ ಇದ್ದೆ. ಇವಾಗ ಹಸ್ಬೆಂಡ್ ಹತ್ರ ಕೇಳ್ಬೇಕಂದ್ರೆ ಆ ಇದೇನಕ್ಕೆ, ಈ ಯಾಕೆ ದುಡ್ಡು, ಇದಕ್ಕೆ ಯಾಕೆ, ಅದಕ್ಕೆ ಯಾಕೆ ಅಂತ ಕೇಳ್ತಾರೆ. ಅಂದ್ರೆ ಅವರಿಗೂ ಕಮಿಟ್ಮೆಂಟ್ಗಳು ಇರ್ತವಲ್ವಾ, ಆ ಅವ್ರ ಸ್ಯಾಲ್ರಿನಲ್ಲಿ ಇಷ್ಟಿಷ್ಟು ಕಮಿಟ್ಮೆಂಟ್ಗಳು. ಹಾಗಾಗಿ ನಾವು ಜಾಸ್ತಿ ಏನು ಫೋರ್ಸ್ ಮಾಡಿ ಕೇಳಕ್ ಆಗಲ್ಲ, ಎಲ್ಲದಕ್ಕೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಹ್ಮ್ ನಿನ್ ತರ ಏನಾದ್ರು ಮಾಡ್ಬೇಕು ಅಂತ ಹೇಳ್ತಾ ಇದ್ರು ಆಕ್ಚುಲಿ. ಆ ಎಲ್ಲಾ ಹೆಣ್ಮಕ್ಳಿಗೂ ನಾನು ಅದನ್ನೇ ಹೇಳೋದು. ಈಗ ನೋಡಿ, ನನ್ಗೆ ಆ ನಾನೇ ಇವಾಗ ಎಲ್ಲ ದುಡಿತಾ ಇರೋದ್ರಿಂದ ಎಲ್ಲರದೂನು ಅಬ್ಸರ್ವ್ ಮಾಡ್ತೀನಿ. ಯಾರ್ಯಾರು ಅಂದ್ರೆ ನನ್ನನ್ನೇ ಯಾರೂನು ಅಬ್ಸರ್ವ್ ಮಾಡಲ್ವೇನೋ ಅಂತ ಅನ್ಕೋತೀನಿ. ಯಾಕಂದ್ರೆ ನನಗೇನ್ ಬೇಕು ಬೇಡ ಅನ್ನೋದನ್ನ ಹ್ಮ್ ಅಷ್ಟೊಂದು ಅಬ್ಸರ್ವ್ ಮಾಡಲ್ವೇನೋ ಅಂತ. ನಾನ್ ಪ್ರತಿಯೊಬ್ರಿಗೂನು ಏನ್ ಬೇಕು ಯಾರಿಗ್ ಏನಿಲ್ಲ ಎಲ್ಲಾನು ನಾನು ನನ್ ಮಕ್ಳಿಗೆ ಅವ್ರಿಗೆ ಏನಿಲ್ಲ ಏನ್ ಬೇಕು, ಅವ್ರು ಏನಾದ್ರು ಆಸೆ ಪಡ ಒಂದು ಸಣ್ಣ ಪುಟ್ಟ ಆಸೆ ಪಟ್ರುನು ಕೂಡ ಅದನ್ನ ನಾನು ಅವ್ರಿಗೆ ಕೊಡ್ಸ್ಬೇಕು. ಆ ಈ ತರ ಈ ತರ ಮೆಂಟಾಲಿಟಿ ನಂದು. ಅವರಿಗೆ ಅವ್ರನ್ನ ಚೆನ್ನಾಗಿ ಇಟ್ಕೋಬೇಕು, ಇದೇ ತರ ಈ ತರ ಇರ್ಬೇಕು ಅನ್ನೋದು ನನ್ನ ಮೆಂಟಾಲಿಟಿ. ಹಂಗಾಗಿ ಸುಮ್ನೆ ಅಂತೂ ಕುತ್ಕೊಳಕ್ ಆಗಲ್ಲ ಬಿಡಿ. ಅದಕ್ಕೆ ಓದಿ, ತುಂಬಾ ಓದಿ ಈ ತರ ಬೇಜಾರ್ ಮಾಡ್ಕೊಂಡು ಕುತ್ಕೊಳ್ಳೋದಕ್ಕಿನ್ನ ನಿಮ್ಮಲ್ಲಿ ಏನೇನಾದ್ರೂ ಒಂದು ಸ್ಕಿಲ್ಸ್ ಇರುತ್ತೆ, ಅದನ್ನ ಐಡೆಂಟಿಫೈ ಮಾಡಿ ಆ ಅದನ್ನ ಅದ್ರಲ್ಲಿ ನೀವೇನಾದ್ರೂ ಒಂದು ಅರ್ನಿಂಗ್ಸ್ ಮಾಡ್ಬೋದು. ಅದಕ್ ಅದ್ ಅದನ್ನೇ ಹೇಳ್ತಾ ಇದೀನಿ ಎಲ್ಲಾ ಹೆಣ್ಮಕ್ಳಿಗೂನು, ಓದಿರೋ ಹೆಣ್ಮಕ್ಳಿಗೆ. ತುಂಬಾ ಕೆಲವರಿಗೆ ನೀಡ್ ಇರುತ್ತೆ, ಕೆಲ್ಸಕ್ಕೆ ಹೋಗ್ಬೇಕಾಗಿರುತ್ತೆ ಹೊರಗಡೆಗೆ. ಆ ಅಂತವ್ರೆಲ್ಲರೂ ನೋಡಿ ಈ ತರ ಕೆಲ್ಸಗಳನ್ನೆಲ್ಲ ಮಾಡ್ಬೋದು, ಕಲ್ತ್ಕೋಬೋದು. ನಿಮ್ಗೆ ಇಲ್ಲ ಇದೆಲ್ಲ ಗೊತ್ತಿಲ್ಲ ಅಂದ್ರೂ ಕಲ್ತ್ಕೊಂಡು ಕಂಟಿನ್ಯೂ ಮಾಡ್ಬೋದು. ಇದಕ್ಕೆಲ್ಲ ಚೆನ್ನಾಗಿ ಸ್ಕೋಪ್ ಇದೆ, ಆ ಮಾಡ್ಬೋದು. ಆ ಅದೇ ಇದನ್ನೇ ಹೇಳ್ದೆ ಅಷ್ಟೇ, ಒಂದು ಚಿಕ್ಕ ವ್ಲಾಗ್ ತರ ಮಾಡ್ದೆ. ಅಂದ್ರೆ ಒಂದು ಏನಾದ್ರೂ ಒಂದು ಕೇಳ್ತಾ ಇದ್ದವಾಗ ಯಾರು ನಮ್ಗೆ.
ನಮ್ಗೆ ನಾವೇ ಆಗ್ಬೇಕು. ನಮ್ಗೆ ಯಾರುನು ನಾ ಅವ್ರವ್ರದ್ದೇ ಸಮಸ್ಯೆಗಳು ತುಂಬಾ ಇರುತ್ತಲ್ವಾ. ನಮ್ಮನ್ನ ನಾವ್ ಯಾರ ಮೇಲೋ ಡಿಪೆಂಡ್ ಆಗ್ತೀವಿ, ನಮ್ಗೆ ಯಾರೋ ಇನ್ನೊಬ್ರು ಹೆಲ್ಪ್ ಮಾಡ್ತಾರೆ ಅಂತ ನಾವ್ ಯಾಕೆ ವೇಟ್ ಮಾಡ್ಬೇಕು? ನಮ್ ಜೀವನ ನಾವೇ ಸುಧಾರಿಸ್ಕೋಬೇಕು. ಆ ಎಲ್ಲರಿಗೂ ಒಂದೇ ತರ ಇರಲ್ಲ. ಇವತ್ತು ಫಿನಾನ್ಷಿಯಲಿ ಇವತ್ತು ಯಾರ್ಯಾರು ಸ್ಟೇಬಲ್ ಇಲ್ಲ, ಅವರು ಮುಂದೆ ಫ್ಯೂಚರ್ ಅಲ್ಲಿ ಚೆನ್ನಾಗ್ ಆಗ್ತಾರೆ ಅಲ್ವಾ? ಯಾರನ್ನು ನಾವು ಕೀಳಾಗ್ ನೋಡೋದಾಗ್ಲಿ ಹ್ಮ್ ಮಾಡ್ಬಾರ್ದು. ಎಷ್ಟೋ ಜನ ಹಂಗೆ ಮಾಡ್ತಾರೆ, ಏನು ಇಲ್ಲದೆ ಇದ್ದಾಗ ಅವ್ರನ್ನ ನೋಡೋದೇ ಇಲ್ಲ, ಅವ್ರನ್ನ ಮಾತಾಡ್ಸೋದೇ ಇಲ್ಲ. ಬಟ್ ಅವ್ರು ಚೆನ್ನಾಗಾದ್ರು ಅಂದಾಗ ಅವ್ರ ಹತ್ರ ಬರ್ತಾರೆ, ಅವ್ರ ಹತ್ರ ಮಾತಾಡ್ತಾರೆ, ಈ ತರ ಮಾಡ್ತಾರೆ. ಆ ಟೈಮು ಯಾವಾಗ್ಲೂ ಒಂದೇ ಕಡೆ ನಿನ್ ನಿಂತಿರಲ್ಲ ಅಲ್ವಾ? ಇವತ್ತು ಆ ದುಡ್ಡು ನಿಮ್ಮ ಹತ್ರ ಇದೆ ಅಂದ್ರೆ ನಾಳೆ ನಮ್ಮ ಹತ್ರನೂ ಬರುತ್ತೆ ಅಲ್ವಾ? ಹಂಗಾಗಿ ಆ ಎಲ್ಲರನ್ನೂ ಒಂದೇ ತರ ಟ್ರೀಟ್ ಮಾಡೋಣ ಅಲ್ವಾ? ಹ್ಮ್ ಎಲ್ಲಾ ಹೆಣ್ಮಕ್ಳುನು ಮಾಡ್ಬೇಕು. ನೋಡಿ, ನಮ್ಗೆ ಟೈಮ್ ಇಲ್ದೇ ಇರೋಷ್ಟು ಕೆಲ್ಸ ಇದೆ, ನೀವು ಮಾಡಿ. ಇದ್ರಲ್ಲಿ ಒಂದು ಟೆನ್ ಫಿಫ್ಟೀನ್ ಪರ್ಸೆಂಟ್ ಆದ್ರೂ ನಿಮ್ಗೋಸ್ಕರ ನೀವು ಮಾಡ್ಕೊಳ್ಳಿ ಏನಾದ್ರೂ ಒಂದ್ ಕೆಲ್ಸನ, ಓಕೆನಾ? ಆ thank you so much ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋದಿಂದ ಕೆಲವೊಬ್ರಿಗೆ ಮೋಟಿವೇಶನ್, ಯಾಕಂದ್ರೆ ನನ್ಗೆ ಹೇಳ್ತಿರ್ತಾರೆ, ಅಕ್ಕ ನಿಮ್ದು ಒಂದೊಂದ್ ವಿಡಿಯೋ ನೋಡ್ತಾ ಇದ್ದಾಗ್ಲೂ ನನ್ ಸುಮ್ನೆ ಕುತ್ಕೋಬಾರ್ದು, ಏನಾದ್ರೂ ಮಾಡ್ಬೇಕು ಏನಾದ್ರೂ ಮಾಡ್ಬೇಕು ಅಂತ ಅನಿಸ್ತಾ ಇರುತ್ತೆ ಅಂತ ತುಂಬಾ ಜನ ಹೇಳ್ತಾರೆ ನನ್ಗೆ. ಅದಕ್ಕೋಸ್ಕರ ಈ ತರ ನಾನು ಮೋಟಿವೇಶನಲ್ ವಿಡಿಯೋನ ನಾನು ಮಾಡೇ ಇಲ್ಲ, ಆ ಮಾಡಿಲ್ಲ ಅಂದ್ರೆ ತುಂಬಾ ದಿನ ಆಯ್ತು ಮಾಡ್ದೇನೆ. ಆ ಅದಕ್ಕೆ ಇವತ್ತು ಒಂದ್ ಸ್ವಲ್ಪ ನಿಮ್ ಜೊತೆ ಮಾತಾಡೋಣ ಅನ್ನಿಸ್ತು. ಈಗ ಹೊರಡ್ಬೇಕು, ಅವ್ರಿಗೆ ವೇಟ್ ಮಾಡ್ತಾ ಇದೀನಲ್ವಾ, ಅದ್ರಲ್ಲಿ ಸ್ಟೋನ್ಸ್ ಹಾಕೋ ಟೈಮಲ್ಲಿ ಸ್ವಲ್ಪ ಮಾತಾಡೋಣ ಅಂತ ಹೇಳಿ ಆ ಮಾತಾಡ್ದೆ. ಓಕೆ ಆಯ್ತು. ಸ್ಟೋನ್ಸ್ ಎಲ್ಲ ಹಾಕಿ ಸ್ವಲ್ಪ ಸ್ವಲ್ಪ ಹಾಕಿದೀನಿ ಮಧ್ಯೆ ಮಧ್ಯೆ. ಇದೇ ಇದೇ ಕೂಡ ಗ್ರ್ಯಾಂಡ್ ಇದೆ ಇದು ಡಿಸೈನ್. ಹ್ಮ್ ನೋಡಿ ಈ ತರ ಬಂದಿದೆ, ಓಕೆನಾ? Thank you. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯ್ತು, ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? Thank you.